ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಪ್ರಾದೇಶಿಕ ಕುರುಬ ಸಂಘ ಜಿಲ್ಲಾ ಘಟಕ ಬಾಗಲಕೋಟೆ ಜಿಲ್ಲೆಯ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕುರಿತು ಸಭೆಯನ್ನ ಉದ್ದೇಶಿಸಿ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಧ್ಯಕ್ಷರು, ಕರ್ನಾಟಕ ಜಿಲ್ಲಾ ಮಹಿಳಾ ಆಯೋಗ ಬೆಂಗಳೂರು ಕುರುಬ ಸಮಾಜದ ಕುರಿತು ಒಂದೆರಡು ಮಾತನಾಡಿದರು.
ಆಯ್ತು ಆಯ್ತು. ಮತ್ತೆ ಸಮಾಜದ ಎಲ್ಲ ಗಣ್ಯರಿಗೂ, ಮತ್ತೆ ವೇದಿಕೆ ಮೇಲಿರೋ ಮೂರೇ ಜನ ಹೆಣ್ಮಕ್ಳು, ಸೊ ಹಾಗಾಗಿ ಹೆಸರು ಹೇಳ್ಬಿಡ್ತೀನಿ. ರಚಿತಾ, ಆ, ಮತ್ತೆ ಶಾಂತ ಮತ್ತು ಸರಸ್ವತಿ ಮತ್ತು ಸುವರ್ಣ ಎಲ್ಲರೂ ಇದ್ದಾರೆ. ಎಲ್ರಿಗೂ ವಂದಿಸ್ತಾ ಆ, ನಾನು ನಮ್ಮ ಆ, ಆ- ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ನಮ್ಮ ಒಂದು ಮಾತು ಏನ್ ಹೇಳ್ತೀನಿ ಅಂತಂದ್ರೆ, ಈಗ ಒಂದೂವರೆ ವೇದಿಕೆ ಮೇಲೆ, ಯಾಕಂದ್ರೆ ಪ್ರತಿಭಾ ಪುರಸ್ಕಾರ ಅಂದಾಗ ಬೆಳಗ್ಗೆ ಎಲ್ಲ ಹತ್ತು ಗಂಟೆಗೆ ಮಕ್ಕಳು ಬಂದಿದ್ದಾರೆ. ನೀವು ಸನ್ಮಾನಿಸಿದ್ರಲ್ಲ, ಅವರ ಅವ್ರ ಹತ್ರನೇ ಒಂದು ಅಷ್ಟು ಜನಕ್ಕೆ ನೀವು ಇವತ್ತು ಪ್ರತಿಭಾ ಪುರಸ್ಕಾರವನ್ನ ಕೊಟ್ಟಿದ್ರೆ ಬಹಳ ಅರ್ಥಪೂರ್ಣವಾಗಿರ್ತಿತ್ತು ಅಂತ ನಾನು ಅನ್ಕೊಳ್ತೇನೆ. ಯಾಕೆಂದ್ರೆ ಒಂದೂವರೆ ಆಯ್ತು. ಹಾಗಾಗಿ ನೆಕ್ಸ್ಟ್ ಮುಂದಿನ ಕಾರ್ಯಕ್ರಮಗಳನ್ನ ಆ ತರ ಯಾರೇ ಗಣ್ಯರು ಬರೋದು ಲೇಟ್ ಆಗ್ಲಿ ಪರವಾಗಿಲ್ಲ, ನೀವು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿ. ಯಾಕೆಂದ್ರೆ ಊರುಗಳಿಂದ ಬರ್ತಾರೆ, ನೀವು ಒಂದೂವರೆ ಈಗ ಮಕ್ಕಳಿಗೆ ಯಾವಾಗ ಕೊಡೋದು ಅಲ್ವಾ? ಸೊ ನಾವು ಸಮಾಜದವರು ಒಂದು ಒಳ್ಳೆ ಮೆಸೇಜ್ ಅನ್ನ ನಾವು ಕಳಿಸ್ಬೇಕು ಅಂತ ನಾನು ನಿಮ್ ತಂಗಿಯಾಗಿ, ಪುಟ್ಟ ಸಹೋದರಿಯಾಗಿ ನಾನು ಕೇಳ್ಕೊಳ್ತೇನೆ. ಮೊದಲಿಗೆ ಕೋಟೆನಾಡು. ನಾನು ಮೊದಲನೇ ಸಾರಿ ಈ ಕೋಟೆನಾಡಿಗೆ ಬಂದಿರೋದು. ಬನಶಂಕರಿಯ ಪುಣ್ಯಭೂಮಿ, ಘಟಪ್ರಭಾ, ಮಲ್ಲಪ್ರಭಾ, ಕೃಷ್ಣೆ ಹರಿಯುವಂತ ಸಮೃದ್ಧಿಯ ನಾಡು. ಚಾಳುಕ್ಯ, ಬಾದಾಮಿ ಇವರೆಲ್ಲರೂ ಆಳಿದಂತ ನಾಡು. ಅತಿಥಿಗೆ ಬಹಳ ದೊಡ್ಡ ಸತ್ಕಾರ, ಪ್ರೀತಿ ಕೊಡುವಂತ ಈ ನಾಡಿನ ಎಲ್ಲರ ಜನರಿಗೂ ಶರಣು ಶರಣು. ಮೊದಲಿಗೆ ನಾನು ಯಾರು, ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು, ಎಸ್ಪೆಷಲಿ ನಮ್ಮ ಪ್ರತಿಭೆಗಳು. ನಿಮ್ಮೊಟ್ಟಿಗೆನೆ ನಾನು ಮಾತಾಡಕ್ ಬಂದಿರೋದು. ನಾನು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ. ಆಯೋಗ ಅಂದ್ರೆ ಏನು? ಮಹಿಳಾ ಆಯೋಗ ಅಂದ್ರೆ ಮಹಿಳೆಯರ ಪರ ಧ್ವನಿಯನ್ನ ಎತ್ತುವುದು, ಮಹಿಳೆಯರ ಪರ.
ಸಂವಿಧಾನದ ಅಡಿ ಇರುವಂತ ಮಹಿಳೆಯರ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡುವುದು ಮಹಿಳಾ ಆಯೋಗ. ಸೊ ಹಾಗಾಗಿ ನೀವು ನೋಡ್ತಾ ಇರ್ಬೋದು, ಬಹಳಷ್ಟು ಹೆಣ್ಮಕ್ಳು ನನ್ನನ್ನು ಬಂದು ಭೇಟಿಯಾದ್ರು. ಸೊ ನಾನು ಮಾರೇನಹಳ್ಳಿ, ಬೆಂಗಳೂರಿನಲ್ಲಿ ಒಂದು ಮಾರೇನಹಳ್ಳಿ ಅಂತ ಒಂದು ಹಳ್ಳಿಯಿಂದ ಬಂದಂತ ಮಗಳು. ನನಗೀಗ ಐವತ್ತು ವರ್ಷ. ಹಳ್ಳಿ ಅಂತಂದ್ರೆ ಹಳ್ಳಿಯಾಗೇ ಇತ್ತು ಆ ಊರು ಸಹ. ನಾವು ನಮ್ಮ ಇಡೀ ಊರಲ್ಲಿ ನನ್ನ ವಯಸ್ಸಿರೋರನ್ನ, ಅಂದ್ರೆ ನನ್ನ ಜೊತೆ ನನ್ನ ಗೆಳತಿಯರನ್ನೆಲ್ಲ ಊರಿನಲ್ಲಿ ಮದುವೆ ಮಾಡ್ಬಿಡ್ತಿದ್ರು. ಬಟ್ ನನ್ನ ತಂದೆ ಮಾತ್ರ ನನ್ನ ಮಗಳು ಚೆನ್ನಾಗಿ ಓದಬೇಕು, ವಿದ್ಯಾವಂತೆಯಾಗ್ಬೇಕು, ಅವಳ ಕಾಲ್ ಮೇಲೆ ಅವಳು ನಿಂತ್ಕೋಬೇಕು, ಯಾರ ಹತ್ರನೂ ಕೈ ಚಾಚಿ ದುಡ್ಡು ಬಾ ಬೇಡಬಾರ್ದು ಅಂತ ಹೇಳಿ ನನ್ನ ತಂದೆ ನನ್ನನ್ನು ಓದಿಸಿದ್ರು. ನಾನು ಡಾಕ್ಟರ್ ಆದೆ. ಆ ಊರಿಗೆ ನಾನೇ ಮೊದಲನೇ ವಿದ್ಯಾವಂತೆ, ಮೊದಲನೇ ಡಾಕ್ಟರೂ ಸಹ. ನನ್ನ ತಂದೆ ಇಲ್ಲ, ಹದಿನೆಂಟು ವರ್ಷ ಆಯ್ತು. ಅವ್ರಿದ್ದಿದ್ರೆ ಈಗ ನೀವು ನಿಮ್ಮ ಮಕ್ಕಳ ಜೊತೆ ತಂದೆ ತಾಯಿ ಬಂದಿದ್ದೀರಾ, ಎಷ್ಟು ಖುಷಿ. ನಿಮ್ಮ ಮಕ್ಕಳು ಬಂದು ಇಲ್ಲಿ ವೇದಿಕೆ ಮೇಲೆ ಪುರಸ್ಕಾರ ಇಸ್ಕೊಂಡ್ರೆ ಎಂಥ ಎಂಥ ಧನ್ಯ ಭಾವನೆ ತಂದೆ ತಾಯಿಯಲ್ಲಿರುತ್ತೆ. ಬಟ್ ನನ್ನ ತಂದೆ ಮೇಲಿಂದ ನನ್ನನ್ನು ಹಾರೈಸ್ತಾ ಇರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ನಾವು ಏಳು ಜನ ಮಕ್ಕಳು, ಅದರಲ್ಲಿ ಇಲ್ಲಿ ತನ ಬಂದಿರೋದು ನಾನೊಬ್ಳೆ. ಆ ಏಳು ಜನ ಮಕ್ಕಳಲ್ಲಿ ನಾನು ಕ್ರಮೇಣ ಡಾಕ್ಟರ್ ಆದ್ಮೇಲೂ ಸಹ ರಾಜಕಾರಣಕ್ಕೆ ಬಂದೆ. ಎಂ ಎಲ್ ಎ ಟಿಕೆಟ್ ಕೇಳಿದೆ, ಟಿಕೆಟ್ ಸಿಗ್ಲಿಲ್ಲ. ಆಮೇಲೆ ಸ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಕರ್ನಾಟಕ ಸರ್ಕಾರ ನನ್ನನ್ನ ಆಯೋಗದ ಅಧ್ಯಕ್ಷೆಯನ್ನಾಗಿ ಮಾಡಿತು. ಯಾಕೆ ಈ ಮಾತು ಹೇಳ್ತೀನಿ ಎಲ್ಲರಿಗೂ ಅಂತಂದ್ರೆ, ತಂದೆ ತಾಯಿಂದಿರು ಬಹಳ ಬಡತನ ಇರುತ್ತೆ, ಅದನ್ನೆಲ್ಲ ಬದಿಗಿಟ್ಟು ನಿಮ್ಮ ಮಕ್ಕಳನ್ನ ಓದಿಸಿ. ನಿಮ್ಗೆ ಗೊತ್ತಿಲ್ಲದೆ ಇರುವಂತ ಎತ್ತರಕ್ಕೆ ನಿಮ್ಮ ಮಕ್ಕಳು ಬೆಳೀತಾರೆ. ಅವ್ರ ಹಾರೋ ರೆಕ್ಕೆಗೆ ಯಾರು ಹಗ್ಗ ಕಟ್ಟಬೇಡಿ. ಇದು ನನ್ನ ಮಾತು ನಿಮ್ಮೆಲ್ಲರಿಗೂ. ಡಿಗ್ರಿ ಆಗಿದ ತಕ್ಷಣನೇ ಸ್ಟಾರ್ಟ್ ಮಾಡ್ತಾಳೆ ಅಮ್ಮ, ಏ ವರ ಚಲೋ ಬಂದದ, ಬಹಳ ಶ್ರೀಮಂತರಂತ, ನಮ್ಮ ಮಗಳಿಗೆ ಏನ್ ತ್ರಾಸು, ಮದುವೆ ಮಾಡ್ಕೊಟ್ರೆ ಆಯ್ತು, ಏನ್ ಮಾಡ್ಬೇಕಾಕಿ, ಒಂದ್ ಮಡಿಕೆಗ ಅನ್ನ ಮಾಡಿ ಒಂದ್ ಎರಡು ರೊಟ್ಟಿ ಬಡಿದ್ರೆ ಆಗೋಯ್ತು, ಏನ್ ಕಷ್ಟ ಇಲ್ಲ ನೋಡು ಅಂತ ಹೇಳಿ ಒಂದು ಇನ್ನ ಎರಡು ಮೂರು ಹೆಣ್ಣು ಮಕ್ಳಿದ್ರಂತೂ ಖಂಡಿತ ಮದುವೆ ಮಾಡ್ಬಿಡ್ತಾರೆ. ಮಾಡ್ಬೇಡ್ರಿ. ಯಾಕಂತೀನಿ, ಅಲ್ಲಿ ಮದ್ವೆ ಹಾಗೆ ಹೋದ್ಮೇಲೆ ಅದೇ ಮುಸ್ರೆ ಬಳಿಯೋದು, ಕಸ ಹೊಡಿಯೋದು, ಮಕ್ಳು ಹೇಳೋದು, ಎಲ್ಲರನ್ನೂ ನೋಡ್ಬೋದು, ಇದ್ದೇ ಇರ್ತದೆ. ಆದ್ರೆ ನಿಮ್ ಮಗಳನ್ನ ವಿದ್ಯಾವಂತಳನ್ನಾಗಿ ಮಾಡಿ ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಂಡ್ರೆ ನಾಗಲಕ್ಷ್ಮಿ ಹಾಗೆ ಇನ್ನೊಂದ್ಸಲ ಮುಂದಿನ ದಿನಗಳಲ್ಲಿ ವೇದಿಕೆ ಮೇಲೆ ಬಂದು ಆ ನಾಗಲಕ್ಷ್ಮಿಗಿಂತ ಎತ್ತರಕ್ಕೆ ನಿಮ್ಮ ಬಾಗಲಕೋಟೆ ನಾಡಲ್ಲಿ ಆ ಹೆಣ್ಣು ಮಕ್ಕಳು ಅಧಿಕಾರ, ಗಂಡು ಮಕ್ಕಳು ಸಹ. ನನಗಿರೋದು ಇಬ್ರು ಗಂಡು ಮಕ್ಕಳು. ಹಾಗಂತ ನಾನು ಜಾಸ್ತಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಗಂಡು ಮಕ್ಳಿಗೂ ನನ್ನೆಲ್ಲ ಆಶೀರ್ವಾದ ಇದೆ. ನಿಮ್ಮೂರಿನಲ್ಲಿ ನೀವು ಹಳ್ಳಿಗಳಿಂದ ಬಂದಿರ್ತೀರಾ, ಗ್ರಾಮಗಳಿಂದ ಬಂದಿರ್ತೀರಾ, ನೀವಲ್ಲಿ ಅಧಿಕಾರಿಗಳಾಗಬೇಕು, ಡಾಕ್ಟರ್ಗಳಾಗಬೇಕು, ನಿಮ್ಮ ಊರಿನ ಸೇವೆ ಸಲ್ಲಿಸಬೇಕು, ನಿಮ್ಮ ತಂದೆ ತಾಯಿಯ ಋಣವನ್ನ ನೀವು ತೀರಿಸಬೇಕು ಅಂತ ನಾನು ಹಾರೈಸ್ತೇನೆ. ಈಗ ನೀವು ನಡೀತಾ ಇರ್ತೀರ. ನನ್ನ ಬದುಕಲ್ಲಿ ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ, ನೆವರ್ ಗಿವ್ ಅಪ್ ಅನ್ನೋ ಆಟಿಟ್ಯೂಡ್ನ ಬೆಳೆಸ್ಕೋಬೇಕು. ನೆವರ್ ಗಿವ್ ಅಪ್, ಏನೇ ಆದ್ರೂ ನೀವು ಸಾಧಿಸುವಂತ.